ಆಗಿ ಕ್ಷಮೆ ಇರಲಿ, ಸ್ವಲ್ಪ ಲೇಟಾಗಿ ಶುರು ಮಾಡೋದಕ್ಕೆ ಪ್ರೆಸ್ ಮೀಟ್ನ. ಸೊ ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ UK love story. So ಟೈಟ್ಲೇ ಒಂದು ಬಂದು ಅವ್ರು ನನಗೆ ಹೇಳಿದ ತಕ್ಷಣ ನನಗೂ ಒಂದು ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಟೈಟ್ಲ್ ಏನಿರುತ್ತೆ ಅಂತ. ಯಾಕಂದರೆ UK love story ಅಂದರೆ ಯುನೈಟೆಡ್ ಕಿಂಗ್ಡಮ್ ಇಲ್ಲ ಉತ್ತರ ಕರ್ನಾಟಕ ಅಂತ. ಸೊ ಪ್ರೊಡ್ಯೂಸರ್ ಡೈರೆಕ್ಟ್ರು ನೀಟಾಗಿ ನನಗೆ ಬಿಡಿಸಿ ಹೇಳಿದ್ರು, ಸೊ ಈ ಥರ ಒಂದು ಕತೆ ಮಾಡೋಣ ಸರ್, ಒಂದು ಉತ್ತರ ಕರ್ನಾಟಕದಲ್ಲಿ ನಡೆಯುವಂಥ ಒಂದು ಲವ್ ಸ್ಟೋರಿ ಬಗ್ಗೆ ಒಂದು ಕತೆ ಮಾಡ್ಕೊಂಡಿದ್ದೀನಿ. ಸೊ ಆ ಥರ ಒಂದು ಎಕ್ಸಿಕ್ಯೂಷನ್ ಮಾಡೋಣ ಅಂತ. ಸೊ ಅವ್ರು ಫಸ್ಟ್ ಕೇಳಿದ್ದು, ಸರ್ ನಿಮಗೆ ಭಾಷೆ ನಿಮಗೆ ಕಂಪ್ಲೀಟಾಗಿ ನಾವು ಒಂದಷ್ಟು ದಿನ ನಾವು ರಿಹರ್ಸಲ್ಸ್ ಎಲ್ಲ ಮಾಡಬೇಕು, ನಿಮಗೆ ಓಕೆನಾ ಅಂತ. ನನಗೆ ಆ್ಯಕ್ಚುಲಿ ತುಂಬ ಖುಷಿ ಆಯಿತು. ಯಾಕಂದರೆ ನಾನು ಫಸ್ಟ್ ಟೈಮ್ ಅವ್ರು ಆವಾಗಲೇ ಹೇಳ್ದಂಗೆ ಮೊದಲನೇ ಸಾರಿ ನಾನು ಈ ಥರ ಒಂದು ಕತೆ ಒಪ್ಕೊಂಡು ಒಂದು ಈ ಥರ ಒಂದು ಭಾಷೆ ಬಳಸೋ ಥರ ಒಂದು ಮಾಡೋಣ ಅಂತ ನಾನು ಹೇಳಿದೆ. ಸೊ ಅದಕ್ಕೆ ತಕ್ಕಂತೆ ಅವರು ಪ್ರಿಪ್ರೇಷನ್ ಎಲ್ಲ ಮಾಡಿಕೊಂಡು, ಸೊ ನೆಕ್ಸ್ಟ್ ಒಂದು ರಿಹರ್ಸಲ್ಸ್ ಒಂದಷ್ಟು ದಿನ ರಿಹರ್ಸಲ್ಸ್ ಮಾಡಿಕೊಂಡು ಸಿನಿಮಾ ಶೂಟಿಂಗ್ ಹೋಗೋಣ ಅಂತ ಹೇಳಿದ್ದಾರೆ. ಸೊ ಹಾಗೆ ಮೊದಲನೇದಾಗಿ ನಮ್ಮ ನಿರ್ಮಾಪಕರು, ಸೊ ನಾನು ಅವ್ರನ್ನ ಮೀಟ್ ಮಾಡಿದ ತಕ್ಷಣ, ಸರ್ ಒಂದು ಒಳ್ಳೆ ಕನ್ನಡ ಚಿತ್ರರಂಗದಲ್ಲಿ ಒಂದು ಒಳ್ಳೆ ಸಿನಿಮಾ ನಾನು ಮಾಡಬೇಕು, ಒಂದು ಒಳ್ಳೆ ಕೊಡುಗೆ ಇರಬೇಕು ನಂದು ಅಂತ ಅವ್ರು ಹೇಳಿದ್ರು. ಸೊ ಅದು ನನಗೆ ಭಾಳ ಇಷ್ಟ ಆಯಿತು. ಯಾಕಂದರೆ ಇವತ್ತು ನಿರ್ಮಾಪಕರು ಬಂದಮೇಲೆ ನಾವು ಉಳಿಸ್ಕೊಳೋ ಜವಾಬ್ದಾರಿ ನಮ್ಮ ಕಲಾವಿದರು ಹಾಗೂ ನಮ್ಮ ನಿರ್ದೇಶಕರದು. ಸೊ ಅದೇ ನಿಟ್ಟಿನಲ್ಲಿ ಪ್ರತಿಯೊಂದು ಇದ್ರಲ್ಲೂ ಇವಾಗ ಒಂದು ಸೆಟ್, ಯಾಕಂದ್ರೆ ಅವ್ರು ಹೇಳ್ತಾ ಇದ್ರು ಸರ್ ಈ ಟೈಮಲ್ಲಿ ನಾವು ಉತ್ತರ ಕರ್ನಾಟಕ ಹೋಗ್ಬಿಟ್ಟು ಶೂಟ್ ಮಾಡ್ಬೇಕಂದ್ರೆ ತುಂಬ ಬಿಸಿಲು ಇರುತ್ತೆ, ಎಲ್ರಿಗೂ ಪಾಪ ತೊಂದರೆ ಆಗುತ್ತೆ. ಸೊ ಇಮಿಡಿಯೇಟಾಗಿ ಮಾಡ್ಬೇಕಂದ್ರೆ ಕೊಳ್ಳೇಗಾಲದಲ್ಲಿ ಈ ಕಡೆ ಎಲ್ಲಾದರೂ ಒಂದು 25 ಲಕ್ಷ ಆಲ್ಮೋಸ್ಟ್ ಖರ್ಚು ಮಾಡಿ ಒಂದು ಸೆಟ್ ಆಗ್ತಾ ಇದ್ದಾರೆ. ಸೊ ಅದಾದ್ಮೇಲೆ ಅಲ್ಲಿ ಹೋಗೋ ಥರ ಪ್ಲ್ಯಾನ್ ಮಾಡ್ತೀವಿ ಉತ್ತರ ಕರ್ನಾಟಕದಲ್ಲಿ. ಸೊ ಆ ಥರ ಸ್ಪಂದಿಸ್ತಾ ಇದ್ದಾರೆ, ಎಲ್ಲೂ ಒಂದು ಕಾಂಪ್ರಮೈಸ್ ಆಗದೆ ಇಲ್ಲ ಸಿನಿಮಾ ಚೆನ್ನಾಗಿ ಬರಲಿ, ಸಿನಿಮಾ ಚೆನ್ನಾಗಿ ಮಾಡೋಣ ಅಂದ್ಬಿಟ್ಟು ಅದಕ್ಕೆ ಏನೇನು ಬೇಕು ಎಲ್ಲ ಥರ ಒಂದು ಸಪೋರ್ಟ್ ಮಾಡ್ತಾರೆ. And I think thank you sir, thank you so much. And ನಮ್ಮ ಡೈರೆಕ್ಟರ್ ವಿಜಯ್ ಬಗ್ಗೆ ಅವ್ರು ಹೇಳ್ಬೇಕಂದ್ರೆ, ಫಸ್ಟು ಅವರು ನನ್ನ ಕತೆ ಹೇಳಿದ ತಕ್ಷಣ ನಾನು ಒಂದೇ ಇದರಲ್ಲಿ ಇಲ್ಲ ಸರ್ ಮಾಡೋಣ, ಇದೊಂಥರ ನನಗೂ ಒಂದು ಬೇರೆ ಥರ ಕ್ಯಾರೆಕ್ಟರೈಸೇಷನ್ ಇರುತ್ತೆ. ಆ್ಯಂಡ್ ಅವರು ಅಷ್ಟೇ, ಪ್ರತಿ ಸಲ ನಾವು ಫೋನಲ್ಲಿ ಡಿಸ್ಕಸ್ ಮಾಡಿದಾಗಲೂ ಬರೀ ಸಿನಿಮಾನೇ. ಆ್ಯಂಡ್ ಯಾವ ಯಾವ ಥರ ಬೇರೆ ಚೇಂಜಸ್ಗಳು ಮಾಡ್ಬೋದು. ಆಮೇಲೆ ಒಂದು ನನಗೆ ಅವ್ರ ಬಗ್ಗೆ ಇಷ್ಟಪಟ್ಟಿದೆ ಅಂದರೆ, ಏನಾದರೂ ನಮ್ಮ ಕಡೆಯಿಂದ ಫೀಡ್ಬ್ಯಾಕ್ ಇದ್ದರೆ, ಟೆಕ್ನಿಕಲ್ ಆಗಿರ್ಬೋದು ಇಲ್ಲ ಟೀಮ್ ಬಿಲ್ಡಿಂಗ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಅವ್ರು ಸ್ಪಂದಿಸ್ತಾರೆ. ಲೈಕ್ ಏನೇ ಒಂದು ಮಾಡಿದ್ರು ಆಯ್ತು ಸರ್ ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದಾಗ, ಇಲ್ಲ ಸರ್ ಕರೆಕ್ಟ್ ನೀವು ಹೇಳ್ತಾರೆ ಅಂತ. ಸೊ ಅದು ನನಗೆ ಒಂದು ತುಂಬ ಇಷ್ಟ ಆಯಿತು. ಯಾಕಂದ್ರೆ ಅವ್ರಿಗೆ ಪ್ರತಿ ಒಂದು ಇದರಲ್ಲಿ ಎಲ್ಲೋ ಒಂಥರ ಈಗೋ, ಆಮೇಲೆ ಏನು ಆ ಥರ ಏನಿಲ್ಲ, ಸಿನಿಮಾಗೆ ಏನು ಬೇಕೋ ಅದು ಮಾಡೋಣ ಅಂತ ಅವ್ರು ಹೇಳ್ತಾಯಿದ್ರು. So thank you sir, and it is gonna be good working with you. ಹಾಗೂ ಕಾವ್ಯ ಅವರು ಫಸ್ಟ್ ಟೈಮ್ ಅವ್ರ ಜೊತೆ ಸಿನಿಮಾ ಮಾಡ್ತಾಯಿದ್ದೀನಿ. ಸೊ ಇತ್ತೀಚೆಗೆ ಫೋಟೋ ಶೂಟ್ ಮಾಡಿದಾಗ it was very good photo shoot, it was nice. So ಅವರು ಇವಾಗ ಆ್ಯಕ್ಚುಲಿ ತುಂಬ ಲೈಕ್ ಅವರು ಸೀರಿಯಲ್ಗಳು ಮಾಡ್ತಾರೆ, ಸಿನಿಮಾಗಳು ಮಾಡ್ತಾರೆ, ಬಟ್ ಇದಕ್ಕಂತಾನೆ ಒಂದು ಪರ್ಟಿಕ್ಯುಲರ್ ಡೆಡಿಕೇಶನ್ ಅವ್ರದ್ದು ಆ ಲ್ಯಾಂಗ್ವೇಜು. ಯಾಕಂದ್ರೆ ನಮ್ಮಿಬ್ಬರು ಕಾಂಬಿನೇಷನ್ ಹೆಂಗಿರುತ್ತೆ ಅಂದರೆ ಲೈಕ್ ತುಂಬ ಉತ್ತರ ಕರ್ನಾಟಕ ಆಡು ಭಾಷೆಯಲ್ಲಿ, ಲೈಕ್ ಬಯ್ಯ ಭಾಷೆ ಆಗಿರ್ಬೋದು ಇಲ್ಲ ಆಡು ಭಾಷೆಯಲ್ಲಿ ಮಾತಾಡೋ ಥರ ಇರುತ್ತೆ. ತುಂಬ ಒಂದು ಲೋಕಲ್ ಲ್ಯಾಂಗ್ವೇಜ್ ಕೈಂಡ್ ಆಫ್ ಇದು ಇರುತ್ತೆ. ಸೊ ಅದಕ್ಕೆ ನಾವು ಇಬ್ರದ್ದು ಒಂದು ರಿಹರ್ಸಲ್ಸ್ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಎಲ್ಲ ಮಾಡೋಣ ಅಂತ. So wishing ಅವ್ರು also all the very best. And Palanivelu sir, first time ನಿಮ್ಮ ಜೊತೆ ಕೆಲಸ ಮಾಡ್ತಾ ಇರೋದು. ಸೊ ಫೋಟೋಶೂಟ್ ಟೈಮ್ ಪ್ಲ್ಯಾನ್ ನೋಡಿದೆ ಅವರು ಒಂದು ಟ್ಯಾಲೆಂಟ್ನ. ಸೊ ಅವ್ರಿಗೂ ಒಂದು ಚಾಲೆಂಜು, ಇಲ್ಲ ಸರ್ ಚೆನ್ನಾಗಿ ಮಾಡೋಣ, ಯಾಕಂದರೆ ಅಲ್ಲಿ ಹೋಗಿ ಶೂಟ್ ಮಾಡೋದಿದೆಯಲ್ಲ, ಸೊ ಯಾವ ಥರ ಲೈಟಿಂಗ್ ಪ್ಯಾಟರ್ನ್ಸ್ ಆಗಿರ್ಬೋದು ಪ್ರತಿಯೊಂದನ್ನು ಅವರು ಪ್ಲ್ಯಾನ್ ಮಾಡಿಕೊಂಡೇ ಮಾಡ್ತಾಯಿದ್ದಾರೆ ಡೈರೆಕ್ಟ್ರು ಮತ್ತು ಅವರು. ಆ್ಯಂಡ್ ಕಿರಣ್ ಸರು ಆ್ಯಕ್ಚುಲಿ ತುಂಬ ವರ್ಷಗಳಿಂದ ನಾವು ಆ್ಯಕ್ಚುಲಿ ಸಿನಿಮಾಗಳು ಮಾಡಬೇಕಿತ್ತು, ಜೊತೆಗೆ I think ಒಂದು 2-3 ಸಿನಿಮಾ ಮಿಸ್ ಆಯಿತು. ಸೊ ಪ್ರತಿ ಸಲ ಅವ್ರ ಹತ್ರ ನಾವು ಮಾತಾಡೋದು, ಧರ್ಮ ನಿಮ್ಮ ಸಾಂಗು ಕಣ್ಕಣ ಸಲಿಗೆ ನಾನು ಭಾಳ ಫೇವ್ರೇಟು, ಬಟ್ ಟ್ರೈ ಮಾಡ್ತೀನಿ ಆಲ್ಮೋಸ್ಟ್ ಆ ಇದರಲ್ಲಿ ಒಂದು ಫೀಲ್ ಕೊಡೋಂಥ ಒಂದು ಸಾಂಗ್ ಕೊಡ್ತೀನಿ, ಅದ್ರಲ್ಲಿ ಪುಟ್ that big effort ಅಂತ. Thank you sir, thank you so much. And ಇನ್ನೇನಿದೆ, and full team, nice team. And ಒಂದು ಖುಷಿ ಆಗುತ್ತೆ ಅಂತ ಒಂದು ಒಳ್ಳೆ ಕಥೆಯಲ್ಲಿ ವರ್ಕ್ ಮಾಡೋದಕ್ಕೆ. ಇಲ್ಲ, ಕಾಲೇಜ್ ಹುಡುಗ ಥರ ಇರಲ್ಲ. ಇಲ್ಲಿ ನಮ್ಮ ಮನೆ ಆಯಿತು, ಆಮೇಲೆ ಎತ್ತು ಅದನ್ನ ಇದು ಮಾಡೋದು. ಸೊ ಹಳ್ಳಿ ಹುಡುಗ ಪಾತ್ರ. ಸೊ ತುಂಬ ಒಳ್ಳೆ ಹುಡುಗ, ಅದು ಒಳ್ಳೆ ಹುಡುಗ, ಅದು ನೋಡ್ಬೇಕು ಸಿನಿಮಾಲಿ, ಯಾಕಂದರೆ ಅದು ಕ್ಲೈಮ್ಯಾಕ್ಸಲ್ಲಿ ಏನು. ಸೊ ಆ ಥರ ಒಂದು ಪಾತ್ರ ಮಾಡ್ತಾರೆ. ಹೇಳಿ, ನಮಗೆ ಕ್ವಶನ್ ಕೇಳಿ
ಎಲ್ರಿಗೂ ಕ್ವಶನ್ ಕೇಳ್ತಿದ್ರಲ್ಲ, ನಮಗಿಲ್ವಾ ಕ್ವಶನ್ ಕೇಳ್ತಾ?
ಎಲ್ರಿಗೂ ಕೇಳಿದೆ, ನನಗೂ ಸ್ವಲ್ಪ ಆಮೇಲೆ ಈ ಸಿನಿಮಾ ನನಗೆ ಸಿಗೋಕೆ ಮುಖ್ಯ ಕಾರಣ I think Bharat Manjesh ಅವರು. ಅವ್ರ ಬಗ್ಗೆ ನಾನು ಹೇಳ್ಬೇಕು, ಯಾಕಂದರೆ ಅವರು ಇವರು ಭಾಳ ಕ್ಲೋಸ್ ಫ್ರೆಂಡ್ಸ್. ಸೊ ಆ ಟೈಮಲ್ಲಿ ಯಾರು ಹೀರೋ ಅಂತ ಹುಡುಕ್ತಾರಾಗ ಅವರೇ ಸಜೆಸ್ಟ್ ಮಾಡಿದ್ದು. ಅವ್ರಿಗೆ ಒಂದು thanks ಹೇಳೋಕೆ ಇಷ್ಟಪಡ್ತೀನಿ. Thank you.
Okay ಕಾವ್ಯ ಹೇಳಿ, ಇದು ನಿಮ್ಮ ಮೊದಲ ಸಿನಿಮಾ.
ಸೊ ಎಲ್ರಿಗೂ ನಮಸ್ತೆ. ಮೊದಲನೇದಾಗಿ ಕ್ಷಮೆ ಇರಲಿ, ಹಾಗೆ ತುಂಬ thanks. So ನೀವೆಲ್ಲರೂ ನೋಡ್ದ ಹಾಗೆ ನಮ್ಮ ಚಿತ್ರತಂಡಕ್ಕೆ ಒಂದು ಒಳ್ಳೆ ಸ್ಟಾರ್ಟ್ ಸಿಕ್ಕಿದೆ. ಸೊ ಅಜಯ್ ರಾವ್ ಸರ್ ಬಂದು ಕ್ಲಾಪ್ ಮಾಡಿ ಹೋಗಿದ್ದಾರೆ, ಹಾಗೆ ಬಂಡಿ ಮಾಕಳಮ್ಮ ತಾಯಿ ಆಶೀರ್ವಾದ ಸಿಕ್ಕಿದೆ. ಸೊ ಒಂದು ಒಳ್ಳೆ ಸ್ಟಾರ್ಟ್ ಸಿಕ್ಕಿದೆ, ಅದು ಖುಷಿ ಇದೆ. ನನ್ ಫಸ್ಟ್ ಆಫ್ ಆಲ್ ನಮ್ಮ ಮಂಜು ಸರ್ಗೆ ಈ ಅವಕಾಶ, ನನಗೆ ಅವಕಾಶ ಕೊಡಿಸಿದಂತ ಮಂಜು ಸರ್ಗೆ ನಾನು ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ನಾನು ಸುಮಾರು ದಿನದಿಂದ ಸರ್ ಯಾವ್ದಾದ್ರು ಒಂದು ಒಳ್ಳೆ ಸಿನಿಮಾ ಇದ್ರೆ ಹೇಳಿ ಸರ್, ಈ ನಾರ್ಮಲ್ ಕಮರ್ಷಿಯಲ್ ಸಿನಿಮಾಗಳು ಬೇಡ, ಯಾವ್ದಾದ್ರು ಡಿಫ್ರೆಂಟ್ ಆಗಿ ಡಿಫ್ರೆಂಟ್ ಸ್ಟೋರಿ ಇದ್ರೆ ಅಥವಾ ಡಿಫ್ರೆಂಟ್ ಟೀಮ್ ಜೊತೆ ಡಿಫ್ರೆಂಟ್ ಆಗಿ ವರ್ಕ್ ಮಾಡ್ಬೇಕು ಅನ್ನಿಸ್ತದೆ, ಯಾವ್ದಾದ್ರು ಒಳ್ಳೆ ಸ್ಟೋರಿ ಇದ್ರೆ ರೆಫರ್ ಮಾಡಿ ಸರ್ ಅಂತ ಸುಮಾರು ದಿನದಿಂದ ಕೇಳ್ಕೊತಿದ್ದೆ. ಸೊ ಫೈನಲಿ ನನ್ಗೊಂದು ಒಳ್ಳೆ ಚಾನ್ಸ್ ಕೊಡ್ಸಿದ್ದಾರೆ. So thank you so much sir.
ಹಾಗೆ ಧರ್ಮ ಸರ್ ಬಗ್ಗೆ ಹೇಳಬೇಕು ಅಂದ್ರೆ, ಅವ್ರ ನವಗ್ರಹ ಫಿಲಮ್ ಇಂದಾನು ನಾನು one of my favourite actor ಅಂತ ಹೇಳ್ಬೋದು. ಚಾಕ್ಲೇಟ್ ಬಾಯ್ ಜೊತೆ ನಾನು ಇವತ್ತು ಆಕ್ಟ್ ಮಾಡಕ್ಕೆ ಅವಕಾಶ ಸಿಕ್ಕಿದ್ದಕ್ಕೆ ತುಂಬಾ ಖುಷಿ ಇದೆ. ಹಾಗೆ ನಮ್ಮ Suresh sir, producer Suresh sir ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ. ಹಾಗೆ Vijay sir, director Vijay sir, ನನಗೆ ಬಂದು ಸ್ಟೋರಿ ಹೇಳಿದಾಗ ಹೀರೋ ಯಾರು ಅಂತ ಕೇಳಿದಾಗ ಧರ್ಮ ಸರ್ ಅಂತ ಹೇಳಿದ್ರು. ಓ, ಅವ್ರು ಆಲ್ರೆಡಿ ವೆಲ್ ರೆಕಗ್ನೈಸ್ಡ್ ಆಕ್ಟರು, ನಾನು ಇವಾಗ ನ್ಯೂ ಕಮ್ಮರು, ಸೊ ಹೇಗೆ ಸರ್ ಅಕ್ಸೆಪ್ಟ್ ಮಾಡ್ತಾರಾ, ಸೊ ಹೇಗೆ ಅಂತ ಕೇಳಿದಾಗ ಅವ್ರು ಆ ಥರ ಇಲ್ಲ ಮೇಡಮ್, ಅವ್ರಿಗೆ ಏನು ತೊಂದರೆ ಇಲ್ಲ, ನಮಗೆ ಬಿಟ್ಬಿಟ್ಟಿದ್ದಾರೆ ಎಲ್ಲ ಅಂತ ಹೇಳಿದ್ರು. ಸೊ ಅದು ಫಸ್ಟ್ ಖುಷಿ ಆಯ್ತು. ಆಮೇಲೆ ಸರ್ ಜೊತೆ ಒಂದು ಅವಕಾಶ ಸಿಕ್ಕಿರೋದಕ್ಕೆ ಖುಷಿ ಆಯ್ತು. ಆ್ಯಂಡ್ ಸರ್ ಅಷ್ಟೇ, ಸರ್ ಬಗ್ಗೆ ಹೇಳಬೇಕು ಅಂದ್ರೆ he's a well recognised actor, but ನಾನು ನ್ಯೂ ಕಮ್ಮರ್ ಹೇಗೆ ರಿಸೀವ್ ಮಾಡ್ಕೋತಾರೆ, ಹೇಗೆ ಅಕ್ಸೆಪ್ಟ್ ಮಾಡ್ತಾರೆ, ಹೇಗೆ ಒಂದು ಸ್ವಲ್ಪ ಮುಜುಗರ ಇತ್ತು. ಬಟ್ ಫೋಟೋಶೂಟ್ ದಿನ ಅವ್ರನ್ನ ನೋಡಿ ಅವ್ರನ್ನ ಮಾತಾಡ್ಸಾದ್ಮೇಲೆ ಸ್ವಲ್ಪ ಧೈರ್ಯ ಬಂತು. So he's grounded, no problem ಅಂತ. ಸೊ ಒಂದು ಒಳ್ಳೆ ಕೆಮಿಸ್ಟ್ರಿ ವರ್ಕೌಟ್ ಆಗತ್ತಂತ ಅನ್ಕೋತೀನಿ. ಹಾಗೆ ಡೈರೆಕ್ಟರ್ ವಿಜಯ್ ಸರ್ ಬಂದು ಸ್ಟೋರಿ ಹೇಳಿದಾಗ UK love story, ಏನ್ ಸರ್ UK ಅಲ್ಲಿ ಶೂಟ್ ಮಾಡೋದಾ ಅಂತ ಕೇಳಿದ್ದೆ. ನಾನೇ ಕನ್ಫ್ಯೂಸ್ ಆಗಿದ್ದೆ UK love story ಅಂತ ಕೇಳಿದಾಗ. ಸೊ ಅವ್ರು ಹೇಳಿದ್ದು ಇಲ್ಲ ಮೇಡಮ್, ಉತ್ತರ ಕರ್ನಾಟಕ ಬೇಸ್ಡ್ ಸ್ಟೋರಿ ಅಂತ ಹೇಳಿದಾಗ, ಅದ್ರ ಕತೆ ಕೇಳುವಾಗ ಈ ಸ್ಲ್ಯಾಂಗ್ ಸ್ವಲ್ಪ ಚಾಲೆಂಜಿಂಗ್ ಆಗಿದೆ ಅನ್ನಿಸ್ತು. ತುಂಬಾ ಡಿಫ್ರೆಂಟ್ ಕ್ಯಾರೆಕ್ಟರ್ ಮಾಡಬೇಕು, ನಾರ್ಮಲ್ ಕ್ಯಾರೆಕ್ಟರ್ಸ್ಗಿಂತ ಏನಾದ್ರೂ ಒಂದು ಡಿಫ್ರೆಂಟ್ ಕ್ಯಾರೆಕ್ಟರ್ ಮಾಡಬೇಕು ಅಂತ ನನಗೆ ತುಂಬಾ ಆಸೆ ಇತ್ತು. ಸೊ ಇದು ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ ಈಗ. ಸೊ ಆ ಸ್ಲ್ಯಾಂಗ್ ಸ್ವಲ್ಪ ಚಾಲೆಂಜಿಂಗ್ ಆಗಿದೆ. ನನ್ನ ಮೇಲೆ ಭರವಸೆ ಇಟ್ಟು ಈ ಒಂದು ಪಾತ್ರನ ನನಗೆ ಕೊಟ್ಟಿದ್ದಕ್ಕೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಹಾಗೆ ನಿಮ್ ನಂಬಿಕೆನ ನಾನು ಉಳಿಸ್ಕೋತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ಹಾಗೆ Music ಡೈರೆಕ್ಟರ್ ಕಿರಣ್ ಸರ್, ನನ್ನ ಹಿಂದಿನ ಸಿನಿಮಾದಲ್ಲೂ ಅವರೇ Music ಡೈರೆಕ್ಟರ್ ಆಗಿದ್ರು, ಈ ಸಿನಿಮಾಗೂ ಅವರೇ Music ಡೈರೆಕ್ಟರ್ ಆಗಿದ್ದಾರೆ ಅಂತ ಕೇಳಿ ನನಗೆ ತುಂಬಾ ಖುಷಿ ಆಯ್ತು. ಹಾಗೆ ಕ್ಯಾಮ್ರಾಮನ್ ಪಳನಿ ಸರ್ ಎಲ್ಲ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಹಾಗೆ ನಮ್ ಕಾಸ್ಟ್ಯೂಮರ್ ಆಗಿರ್ಬೋದು, ಮೇಕಪ್ ಮ್ಯಾನ್ ಆಗಿರ್ಬೋದು, ಹೇರ್ ಡ್ರೆಸ್ಸರ್, ಟೆಕ್ನಿಷಿಯನ್ಸ್ ಎಲ್ಲ ಸಪೋರ್ಟಿವ್ ಆಗಿದ್ದಾರೆ. ಒಂದು ಒಳ್ಳೆ ಟೀಮ್ ಸಿಕ್ಕಿದೆ. ಸೊ ಚೆನ್ನಾಗಿ ಸ್ಟಾರ್ಟ್ ಆಗಿದೆ, ಹೀಗೆ ಒಂದು ಸಕ್ಸಸ್ ಆಗ್ಲಿ ಅಂತ ಕೇಳ್ಕೊತೀನಿ. ಸೊ ಒಳ್ಳೊಳ್ಳೆ ಅಪ್ಡೇಟ್ಸ್ ಕೊಡ್ತಾ ಇರ್ತೀವಿ. Thank you, thank you so much. ಈಗ ಪ್ರೆಸೆಂಟ್ ಸೀರಿಯಲ್ ನಡೀತಾ ಇದೆ ಲಕ್ಷ್ಮೀ ಟಿಫಿನ್ ರೂಮ್ ಅಂತ. ಸೊ ಲಕ್ಷ್ಮೀ ಟಿಫಿನ್ ರೂಮ್ ಸುವರ್ಣ ಚಾನಲ್ ಅಲ್ಲಿ ನೆಕ್ಸ್ಟ್ ಮಂತ್ ಇಂದ ಸ್ಟಾರ್ಟ್ ಆಗುತ್ತೆ. ಸೊ ಕಥಾಲೇಖನ ಅನ್ನೋ ಸಿನಿಮಾ ಮಾಡಿದ್ದೀನಿ, ಅದರಲ್ಲೂ ಮೈನ್ ಲೀಡ್ ಮಾಡಿದ್ದೀನಿ.
ಇನ್ನೊಂದು ವಸ್ತಾಡು ನಾರಾಜು ಹೀರೋಜು ಅಂತ ಒಂದು ತೆಲುಗು ಸಿನಿಮಾ ಶೂಟ್ ಕಂಪ್ಲೀಟ್ ಆಗಿದೆ, ಪರವಶನಾದೇನು ಅಂತ. ಸೊ ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ, ಆದಷ್ಟು ಬೇಗ ರಿಲೀಸ್ ಆಗುತ್ತೆ. ಸೊ ಇದು ನನ್ನ ಮೂರನೇ ಸಿನಿಮಾ. ಸೊ ಇದರಲ್ಲಿ ನನ್ನ ಕ್ಯಾರೆಕ್ಟರ್ ಬಂದು ಒಂದು ಕ್ಯೂಟ್ ಬಬ್ಲಿ ಹಳ್ಳಿ ಹುಡುಗಿ ಕ್ಯಾರೆಕ್ಟರು.
ನಿಮಗೆ ಇದ್ರದ್ದು ಏನಿದೆಯಲ್ಲ ಈ ಥರದ್ದೊಂದು ಪರ್ಚೇಸ್ ಮಾಡು ಇದರಿಂದ.
<laughs> ಸೊ ಸಿನಿಮಾ ಬಂದಾದ್ಮೇಲೆ ನೋಡ್ಬೇಕು ಎಷ್ಟು ಚೆನ್ನಾಗಿ ಬರುತ್ತೆ ಕ್ಯಾರೆಕ್ಟರ್ ಅಂತ.
ಹಾಂ, ಲೆನ್ಸ್ದು, ಓಕೆನಾ?
ಒಂದು ಫೋಟೋ ಆಪರ್ಚುನಿಟಿ ಹೇಳಿ ಸರ್. ಸಾಕಷ್ಟು ವರ್ಷಗಳಿಂದ ಇಂಡಸ್ಟ್ರಿಲಿ ಇದ್ದೀರಾ, ಆದ್ರೂ ಇದು ಮೊದಲ ಸಿನಿಮಾ ನಿಮ್ಮ ನಿರ್ದೇಶನದ್ದು.
ಕಂಪಲ್ಸರಿ ಎಲ್ಲ ಪ್ರತಿಯೊಂದು ಸಿನಿಮಾನು ಮೊದಲನೇ ಸಿನಿಮಾ ಅಂತಾನೆ ತಗೋಬೇಕು. ಅದು ಮೊದಲನೇ ಸಿನಿಮಾನೇ ಇದು ನನಗೆ.
ಸಿನಿಮಾ ಬಗ್ಗೆ ಹೇಳಿ, ಸಿನಿಮಾ ಯಾವ ಜಾನರು, ಯಾಕೆ UK love story first ಆಯ್ಕೆ ಮಾಡ್ಕೊಂಡ್ರಿ, ಧರ್ಮ ಅವ್ರು ಯಾಕೆ ಹೀರೋ ಆದ್ರು, ಒಂದಷ್ಟು ಡೀಟೇಲ್ಸ್ ಕೊಡಿ.
ಸೊ ಈಗ UK ಅಂದ ತಕ್ಷಣ ನಾವು ಸ್ವಲ್ಪ ಅಫಿಷಿಯಲ್ ಆಗಿ ಥಿಂಕ್ ಮಾಡ್ತೀವಿ, ಯುನೈಟೆಡ್ ಕಿಂಗ್ಡಮ್ ಅಂತ. ನಮ್ ಸುತ್ತನೇ ಇದೆ, ನಮ್ ಸುತ್ತಮುತ್ತನೇ ಇರೋದು ಉತ್ತರ ಕರ್ನಾಟಕ ಅಂತ ಯಾಕೆ ಅನ್ಕೊಳ್ಳಲ್ಲ? ಉತ್ತರ ಕರ್ನಾಟಕದಲ್ಲಿ ಒಂದು ವಿಲೇಜ್ ಲವ್ ಸ್ಟೋರಿನ, ಒಂದು ಪ್ಯೂರ್ ಒಂದು ವಿಲೇಜ್ ಲವ್ ಸ್ಟೋರಿನ ಹೇಳ್ಕೊಂಡು ಒಂದು ಕತೆ ಕಂಟೆಂಟ್ನ ರೆಡಿ ಮಾಡ್ಕೊಂಡು ಅಲ್ಲೇ ಹೋಗಿ ಒಂದು 3-4 ತಿಂಗಳು ಹಳ್ಳಿ ಒಳಗಡೆ ಹೋಗಿ ಎಲ್ಲ ಸಂಶೋಧನೆ ಮಾಡಿ ಆ ವಿಲೇಜ್ ಲ್ಯಾಂಗ್ವೇಜ್ಗಳು ಹೆಂಗ್ ಮಾತಾಡ್ತಾರೆ ಎಲ್ಲ ನೋಡ್ಕೊಂಡು ಒಂದು ವಿಲೇಜ್ ಸಬ್ಜೆಕ್ಟ್ನ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಕಮರ್ಷಿಯಲ್ ಆಗಿ ಒಂದಷ್ಟು ಬೇರೆ ತರ ಪ್ರೆಸೆಂಟ್ ಮಾಡೋಣ. ಧರ್ಮ ಸರ್ ಈಗ ಆಕ್ಚುಲಿ ಎಲ್ಲ ರೆಗ್ಯುಲರ್ ಪ್ಯಾಟರ್ನ್ ಬೆಂಗಳೂರು ಲ್ಯಾಂಗ್ವೇಜ್ಗಳನ್ನ ಆದಷ್ಟು ಮಾತಾಡ್ತಾ ಬಂದೇ ಇದ್ದಾರೆ ಅವಾಗಿಂದನೂ. ಏನಾದ್ರು ಡಿಫ್ರೆಂಟ್ ಮಾಡ್ಬೇಕಲ್ಲ, ಏನಾದ್ರು ಇವ್ರನ್ನ ಡಿಫ್ರೆಂಟ್ ತೋರಿಸ್ಬೇಕಲ್ಲ ಅಂತ ನನಗೊಂದು ಇದನ್ನಿಸ್ತು. ಹಿಂಗೆ ಹೋಗ್ಬಿಟ್ಟು ಕತೆ ಅಪ್ರೋಚ್ ಮಾಡಿದೆ. ಅವ್ರು ಕೇಳ್ತಿದ್ದಂಗೆ ತುಂಬಾ ಖುಷಿ ಆಯ್ತು, ತುಂಬಾ ಚೆನ್ನಾಗಿದೆ ಮಾಡೋಣ, ತುಂಬಾ ಟೈಮ್ ತಗೊಂಡು ನೀಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಪಂದಿಸಿದ್ರು. ಹಂಗೆ ನಮ್ಮ ನಿರ್ಮಾಪಕರು ಬಂದ್ಬಿಟ್ಟು ಅವ್ರ ಬಗ್ಗೆ ತುಂಬಾ ಹೇಳ್ಬೇಕು. ಆಕ್ಚುಲಿ ಕತೆ ಹೇಳ್ತಿದ್ದಂಗೆನೆ ಎರಡನೇ ಮಾತೇ ಇಲ್ಲ. ಧರ್ಮ ಸರ ಸರ್, ನಿಮ್ ಟೆಕ್ನಿಷಿಯನ್ಗಳ ಸರ್, ಯಾರು ಬೇಕು ಆಯ್ಕೆ ಮಾಡ್ಕೊಳ್ಳಿ ಸರ್, ಕೆಲಸ ಮಾಡಿ ಸರ್, ನೀಟಾಗಿ ಪ್ರೆಸೆಂಟ್ ಮಾಡಿ ಸರ್, ಅಷ್ಟೇ ಅವ್ರದ್ದು ಅದೊಂದು ದೊಡ್ಡ ಗುಣ. ಅವ್ರ ಬಗ್ಗೆ ಸಿನಿಮಾ ಮುಗಿದಾದ್ಮೇಲೆ ಹೇಳ್ತೀನಿ. ನೆಕ್ಸ್ಟ್ ಹೇಳಿ ಕೇಳಿ. ಕತೆ ಲೈನ್ ಬಂದ್ಬಿಟ್ಟು ಇದೊಂದು ಪ್ಯೂರ್ ಲವ್ ಸ್ಟೋರಿ ಜೊತೆ ಒಂದು ಎಂಟರ್ಟೈನರ್ ಆಗಿ ಒಂದಷ್ಟು ಕಮರ್ಷಿಯಲ್ ಆಗಿ ತೋರಿಸಿದೀನಿ. ಎಲ್ಲ ಎಲಿಮೆಂಟ್ಸ್ ಇದೆ 100%. ಸೊ ಗುಲ್ಬರ್ಗ, ಯಾದಗಿರಿ ಈಗ ಸೆಟ್ ವರ್ಕ್ ಸ್ಟಾರ್ಟ್ ಆಗಿದೆ. ಸೆಟ್ ಹಾಕಿಸ್ತಾ ಇದ್ದೀನಿ, ಒಂದು 25 ಲಕ್ಷ ಖರ್ಚು ಮಾಡ್ಬಿಟ್ಟು ಅದಕ್ಕೆ ಸೆಟ್ ವರ್ಕ್ ನಡೀತಾ ಇದೆ. ಅದು ಮುಗಿದಾದ್ಮೇಲೆ ಫುಲ್ಲು ಇನ್ನು 26ನೇ ತಾರೀಕಿಂದ ಶೆಡ್ಯೂಲ್ ಪ್ಲಾನ್ ಮಾಡಿದೀವಿ. ಒಂದು ಶೆಡ್ಯೂಲ್ ಈ ಕಡೆನೆ ಮುಗಿಸ್ಬಿಟ್ಟು ಇನ್ನು ಗುಲ್ಬರ್ಗ, ನೆಕ್ಸ್ಟ್ ಗುಲ್ಬರ್ಗ ಪ್ಲಾನ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಒಂದು ಬಜೆಟ್ ಕೊಟ್ಟೆ ನಮ್ಮ ಪ್ರೊಡ್ಯೂಸರ್ಗೆ. ಒಂದು 2.5 CR, 2.5 CR ಇಂದ 3 CR ವರೆಗೂ ಕೊಟ್ಟಿದ್ದೀನಿ. ಸರ್ ನೀವು ಒಂದು ಒಳ್ಳೆ ಕ್ವಾಲಿಟಿ ಸಿನಿಮಾ ಮಾಡಿ ಸರ್ ಅಂತ ಹೇಳ್ಬಿಟ್ಟು ಅವರು ನಮ್ಗೆ ಅಷ್ಟು ಪ್ರೋತ್ಸಾಹಿಸಿದ್ದಾರೆ. ಬಟ್ ಬಜೆಟ್ ಲೆಕ್ಕ ಹಾಕ್ಬೇಡಿ, ಬಜೆಟ್ ನೋಡ್ಕೊಂಡು ಹೋದ್ರೆ ನೀವು ಇದು ಮಾಡೋಕ್ಕಾಗಲ್ಲ, ಒಂದು ಕ್ವಾಲಿಟಿಯಾಗಿ ಸಿನಿಮಾ ಮಾಡಿ ಫಸ್ಟು, ಅಷ್ಟೇ ನಾನು ಕೇಳೋದು ಅಂತ ಹೇಳ್ಬಿಟ್ಟು ಅವ್ರು ತುಂಬಾ ಪ್ರೋತ್ಸಾಹಿಸ್ತಿದ್ದಾರೆ. ಅಷ್ಟೇ ಸಾಕು ನನಗೆ.
ಸ್ಟೋರಿ ಸಿನಿಮಾಗಳಂತ ಬಂದಾಗ ತುಂಬಾ ಸಿನಿಮಾಗಳು ಬರ್ತಾ ಇದೆ. ಆ ಸಿನಿಮಾಗಳಲ್ಲಿ ನಿಮ್ ಸಿನಿಮಾ ಏನ್ ವಿಶೇಷತೆ ಕೊಡುತ್ತೆ, ಜನಗಳಿಗೆ ಏನ್ ಸಂದೇಶ ಮೂಡಿಸುತ್ತೆ ಅಂದ್ರೆ ಈಗ ನೋಡ್ಬೇಕು ಅಂತಂದ್ರೆ ಏನಾದ್ರು ಒಂದು ಇರ್ಬೇಕಲ್ವಾ?
ಸರ್, ಸಿನಿಮಾ ಮಾಡಿದವರೆಲ್ಲ ಸಂದೇಶ ಕೊಡೋಕ್ಕಾಗಲ್ಲ. ಸಿನಿಮಾ ಮಾಡೋದು ಏನೋ ಒಂದಷ್ಟು ಪ್ರೇಕ್ಷಕರು ಬಂದ್ಬಿಟ್ಟು ಒಂದಷ್ಟು ರಿಲೀಫ್ ಆಗೋಕೆ, ಮೈಂಡ್ ರಿಲೀಫ್ ಆಗ್ಬೇಕು, ಒಂದು ಆ ರಿಲೀಫ್ನೆಸ್ನ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಒಂದಷ್ಟು ಇರುತ್ತೆ. ಅದ್ರೊಳಗೂ ಒಂದು ಕಂಟೆಂಟ್ನ ನಾವು ಮೆಸೇಜ್ ಓರಿಯೆಂಟೆಡ್ ಆಗಿ ಮಾಡ್ಬಿಟ್ಟು ಕೊಡೋದಾದ್ರೆ ಕೊಡ್ಬೋದು, ಅದ್ರಲ್ಲೇನು ಇದಿಲ್ಲ. ಯಾಕೆಂದ್ರೆ ಮಾಡ್ಬೋದು ಮಾಡೋದಾದ್ರೆ. ಇದು ಮೆಸೇಜ್ ಓರಿಯೆಂಟೆಡ್ ಆಗಿ ನೋಡೋಕ್ಕಾಗಲ್ಲ, ಸಿನಿಮಾ ಸಿನಿಮಾ ತರ ನೋಡ್ಬೇಕು. ಒಂದು ಎಂಟರ್ಟೈನರ್ ಆಗಿ ಒಂದು ಕಮರ್ಷಿಯಲ್ ಎಥಿಕ್ಸ್ ಇಟ್ಕೊಂಡು ಮಾಡಿರೋಂಥ ಸಿನಿಮಾ ಇದು.
ಬೇರೆ ಯಾವ್ಯಾವ ಆಕ್ಟರ್ಗಳಿದ್ದಾರೆ ಈಗ? ಧರ್ಮ ಕೀರ್ತಿರಾಜ್ ಆಯ್ತು, ಮತ್ತೆ ಬೇರೆ ಯಾರು ಪೋಷಕ ನಟರು ಅಥವಾ ಬೇರೆ ಯಾರು?
ಆಗ್ತಾ ಇದಾರೆ. ಸಾಧು ಸರ್ದು ಓಕೆ ಆಗೈತೆ, ಆಮೇಲೆ ರಾಜು ಬಲ್ವಾಡಿ ಅವ್ರದ್ದು ಓಕೆ ಆಗೈತೆ, ನಮ್ GJ Govindegowda ಅವ್ರದ್ದು ಓಕೆ ಆಗೈತೆ. ಒಂದಷ್ಟು ಎಲ್ಲ ಕಲಾವಿದರು, ದೊಡ್ಡ ದೊಡ್ಡ ಕಲಾವಿದರುಗಳು ಇದ್ದಾರೆ. ನೆಕ್ಸ್ಟ್
ಸರ್, ಲವ್ ಸ್ಟೋರಿಯಲ್ಲಿ ಬೇರೆ ಬೇರೆ ಥರ ಆಯಾಮಗಳಿದೆ ಒಂದ್ ಕಡೆ. ಎರಡನೇ ಸರ್, ಈ ಒಂದು ಜನರೇಷನ್ಗೆ ಯಾವ ರೀತಿ ಲವ್ ತೆಗೆದ್ರೆ ಫಿಲಮ್ ಓಡುತ್ತೆ ಅನ್ನೋ ಭಾವನೆ ನಿಮ್ಗೆ?
ಅದು ಯೋಚನೆ ಮಾಡಿ ನಾವು ಏನಂದ್ರೆ ಸರ್, ಈಗ ಬರ್ತಿರೋ ಕಂಟೆಂಟ್ಗಳನ್ನ ನೋಡ್ಬಿಟ್ಟು ಯೋಚನೆ ಮಾಡಿ ಏನಾದ್ರೂ ಒಂದು ಡಿಫ್ರೆಂಟ್ ಸಬ್ಜೆಕ್ಟ್ ಮಾಡ್ಬೇಕಲ್ಲ, ರೆಗ್ಯುಲರ್ ಪ್ಯಾಟರ್ನ್ ಬಿಟ್ಟು ಒಂದಷ್ಟು ಏನಾದ್ರೂ ಸಮಥಿಂಗ್ ಡಿಫ್ರೆಂಟ್ ಆಗಿ ಟ್ರೈ ಮಾಡ್ಬೇಕಲ್ಲ ಅನ್ನೋದು ಅಷ್ಟೇ ನನ್ನ ಮನೋಭಾವ ಅಷ್ಟೇನೆ. ಅದನ್ನ ನೋಡಿ ನೀವು ಡಿಫ್ರೆಂಟ್ ಆಗಿದೆ ಅಂತ ಹೇಳಿದ್ರೆ ನಾವು ಅದನ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ, ಒಪ್ಕೋತೀನಿ. ಸೊ ನಾನೇ ಡಿಫ್ರೆಂಟ್ ಆಗಿದೆ ಡಿಫ್ರೆಂಟ್ ಆಗಿದೆ ಅಂತ ನಾನೇ ಹೇಳ್ತಾ ಇದ್ರೆ ಅದು ನಿಮ್ಗೆ ಅನ್ಸಲ್ಲ. ನೋಡಾದ್ಮೇಲೆ ನೀವು ಡಿಫ್ರೆಂಟ್ ಆಗಿದೆ ಅಂತ ನಿಮ್ಮ ಬಾಯಿಂದ ಬಂತು ಅಂದ್ರೆ ನಾನು ತುಂಬಾ ಹೆಮ್ಮೆಯಿಂದ ಖುಷಿಯಿಂದ ಮಾಡ್ತೀನಿ.
ರಿಮೇಕ್ ಮಾಡುವಂತ ಇದೆಯಾ? ಬೇರೆ ರಿಮೇಕ್ ಮಾಡುವಂತ
ಸರ್, ಅದು ಏನು ಪ್ಲಾನ್ ಮಾಡ್ಕೊಂಡಿಲ್ಲ ಸದ್ಯದ ಮಟ್ಟಿಗೆ. ನಮ್ಮ ಕರ್ನಾಟಕದಲ್ಲೇ ಮಾಡ್ಬಿಟ್ಟು ಇದು ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲಾನಿಂಗು. ಅದು ನೆಕ್ಸ್ಟು ನೋಡೋಣ, ಒಂದೇನಾದ್ರೂ ಬಲವಾಗಿ ಏನಾದ್ರು ಆಯ್ತು ಅಂದ್ರೆ ನೆಕ್ಸ್ಟ್ ಪ್ಲಾನಿಂಗ್ ಅಂತಂದೋಗಿ ಒಂದಷ್ಟು ಪ್ಲಾನ್ ಮಾಡೋಣ. ಅದಕ್ಕೋಸ್ಕರ
ಕನ್ನಡ ಒಂದೇ ಮಾಡ್ತಾರ?
ಕಂಪ್ಲೀಟು ನಾನು ಉತ್ತರ ಕರ್ನಾಟಕ ಅಂದ್ರೆ ಈಗ ಪ್ರತಿ 30-40 ಕಿಲೋಮೀಟರ್ಗೂ ಸ್ಲ್ಯಾಗ್ಗಳು ಚೇಂಜ್ ಇರುತ್ತೆ. ನಾನು ಒಂದು ವಿಲೇಜ್ ಒಳಗಡೆ ಹೋಗಿ 3 ತಿಂಗಳು ಕೂತಿದ್ದೀನಿ. ಯಾಕೆಂದ್ರೆ ಆ ವಿಲೇಜ್ ಲ್ಯಾಂಗ್ವೇಜ್ನ ನಾನು ಕಲಿಬೇಕು ಫಸ್ಟು. ಆ ಕಲ್ತಾದ್ಮೇಲೆ ಅವ್ರಿಗೆ ಪ್ರೆಸೆಂಟ್ ಮಾಡಬೇಕು, ಆರ್ಟಿಸ್ಟ್ಗಳ ಮುಖಾಂತರ ಅದು ಹೊರ ಹಾಕ್ಬೇಕು. ನಾನು ಹೋಗಿ ಫಸ್ಟ್ ಕಲ್ತ್ರೆ ಅಲ್ವಾ ಅಂತ ಹೇಳ್ಬಿಟ್ಟು ಒಂದು ವಿಲೇಜ್ ಒಳಗಡೆ ಯಾದಗಿರಿ ಮತ್ತೆ ಉಂಡೇಕಲ್ಲು ಅಂತ ಹೇಳ್ಬಿಟ್ಟು ಗುಲ್ಬರ್ಗ ಡಿಸ್ಟಿಕ್ ಅಲ್ಲಿ ಬರುತ್ತೆ. ಸೊ ವಿಲೇಜ್ ಒಳಗಡೆ ಹೋಗಿ ಅವರೆಲ್ಲ ಅವ್ರ ಕಲ್ಚರ್ ಹೆಂಗ್ ಮಾಡ್ತಾರೆ ಅಲ್ಲ, ನಮ್ಮ ದೇಶನೇ ನಮ್ಮ ಕಲ್ಚರೇ, ಬಟ್ ಅವ್ರದ್ದೊಂದು ವಿಭಿನ್ನತೆ ಇದೆ, ಅವ್ರದ್ದೇ ಆದ ಒಂದು ಸ್ಟೈಲ್ ಇದೆ, ಅವ್ರದ್ದೇ ಆದ ಒಂದು ಮ್ಯಾನರಿಸಮ್ ಇದೆ. ಆ ಮ್ಯಾನರಿಸಮ್ನ ನಾನು ತಗೋಬೇಕು, ತಗೊಂಡಾದ್ಮೇಲೆ ಆರ್ಟಿಸ್ಟ್ಗಳಿಗೆ ಫೀಲ್ ಕೊಡಬೇಕು. ಸೊ ಅದನ್ನ ಒಂದಷ್ಟು ಡಿಫ್ರೆಂಟಾಗಿ ಸರ್ಚ್ ಮಾಡಿ ವಿಸಿಟ್ ಮಾಡಿ ಹಳ್ಳಿಲೇ ಒಂದು 3-4 ತಿಂಗಳು ಓಡಾಡಿದ್ದೀನಿ. ನೋಡೋಣ, ಈಗ ಒಂದಷ್ಟು ಬಲವಾಗಿ ಪ್ಲಾನ್ ಮಾಡ್ಕೊಂಡಿದ್ದೀನಿ ಕೆಲಸಗಳಲ್ಲಿ, ಪ್ರೆಸೆಂಟ್ ಮಾಡೋಣ. Next sir,
ಪ್ರೇಕ್ಷಕರು UK ಅಂದ್ರೆ ಏನಂತ ಅರ್ಥ ಮಾಡ್ತಾರೆ?
UK ಅಂದ್ರೆ ಅವ್ರ ಪಾಯಿಂಟ್ ಆಫ್ ವ್ಯೂ ಬಿಟ್ಟಿದ್ದೀನಿ. UK love story ಅಂದ್ರೆ ಅವ್ರು ಏನಾದ್ರು ತಿಳ್ಕೊಬೋದು. ಉತ್ತರ ಕರ್ನಾಟಕ ಪ್ಯೂರು ವಿಲೇಜ್. ಈಗ ಉತ್ತರ ಕರ್ನಾಟಕ
ಶೈಲಿ ಬಂದ್ಬಿಟ್ಟು ಉತ್ತರ ಕನ್ನಡದ.
ದಕ್ಷಿಣ ಈ ಕಡೆ ಯಾವುದು ಬಂದಿಲ್ಲ.
ಈ ಕಡೆ ಸ್ಲ್ಯಾಗ್ ಒಂದ್ ಸ್ವಲ್ಪನೂ ಇಲ್ಲ, ಅದು ಸಾಧು ಸಾರ್ದಿದೆ, ಅದು ಈ ಕಡೆಯಿಂದ ಬರ್ತಾರೆ ಅವರು, ಒಂದೇ ಒಂದ್ ಸೀನು. ಹಂಗಾಗಿ ಅವ್ರದ್ದೊಂದು 4-5 ಸೀನು ಈ ಸ್ಲ್ಯಾಗ್ ಇರುತ್ತೆ. ಅಂದ್ರೆ ಬೆಂಗಳೂರವ್ರವ್ರ ಮೂಲತಃ ಬಂದ್ಬಿಟ್ಟು ಅಲ್ಲಿಗೆ ಬರ್ತಾರೆ. ಅಲ್ಲಿಗೆ ಬಂದಾಗ ಅವ್ರ ಸ್ಲ್ಯಾಗ್ ಬಿಟ್ರೆ ಇನ್ಯಾವುದು ಈ ಸ್ಲ್ಯಾಗ್ ಇಲ್ಲ. ಕಂಪ್ಲೀಟ್ ಒಂದು ವಿಲೇಜ್ ಒಳಗಡೆ ಅವ್ರ ಧರ್ಮ ಸಾರ್ ಅಂತೂ ಏನ್ ಸರ್ ಸ್ಲ್ಯಾಗ್ ಇದು ಈ ತರ ಇದೆ, ನಾನು ಡಿಫ್ರೆಂಟ್ ವರ್ಡ್ಗಳನ್ನ ಕೇಳ್ತಾ ಇದ್ದೀನಿ. ನನಗೆ ನಾನು ಇಲ್ಲೇ ಕರ್ನಾಟಕದಲ್ಲಿ ಹುಟ್ಟಿದ್ರು ಕೂಡ ತುಂಬಾ ಡಿಫ್ರೆಂಟ್ ವರ್ಡ್ಗಳು, ನಾವು ಇದುವರೆಗೂ ರೆಗ್ಯುಲರ್ ಪ್ಯಾಟರ್ನ್ ಕೇಳೇ ಇಲ್ಲ. ಆ ಥರ ವರ್ಡ್ಗಳನ್ನ ಒಂದಷ್ಟು ಪ್ರೆಸೆಂಟ್ ಮಾಡಕ್ಕೆ ಅಂತ ಹೊರಟಿದ್ದೀನಿ. ಸ್ಟಾರ್ಟ್ ಮಾಡಿ.
ಲವ್ ಸಾಂಗ್ಗಳನ್ನ ಬರೀ ಅದ್ರಲ್ಲಿ ಮಾಡಿದಾರ ಅಥವಾ ಬೇರೆ ಕಡೆ ತಗೊಂಡಿದಾರ? ಲವ್ ಸಾಂಗ್ಗಳು ಎಷ್ಟು ಸಾಂಗು ಬರ್ತವೆ?
ಟೋಟಲ್ ಬಂದ್ಬಿಟ್ಟು 4 ಸಾಂಗ್ ಬರುತ್ತೆ. ಒಂದು ಲವ್ ಸಾಂಗು, ಪ್ಯಾಥೋ ಮತ್ತೆ ಒಂದು ಇಂಟ್ರೊಡಕ್ಷನ್ ಸಾಂಗು ಎಲ್ಲ ಇದೆ. 4 ಸಾಂಗ್ ಇದೆ ಟೋಟಲ್.
ಸರ್, ಧರ್ಮ ಕೀರ್ತಿರಾಜ್ ಸರ್ ಅಂತಂದ್ರೆ ಚಾಕ್ಲೇಟ್ ಬಾಯ್ ಅನ್ನೋ ಫೀಲೇ ಇದೆ. ಅದನ್ನ ಏನಾದ್ರು ಚೇಂಜಸ್ ಮಾಡೋ
ಎಸ್, ನಿಮ್ ಬಾಯಿಂದೇನೆ ಬತ್ತಲ್ವಾ, ಆ ರೆಗ್ಯುಲರ್ ಪ್ಯಾಟರ್ನ್ ಬ್ರೇಕ್ ಮಾಡ್ಬೇಕು ಅಂತಾನೆ ಮಾಡ್ತಾರ ಅಂತ ಒಂದು ಸಿನಿಮಾ ಇದು. ಆಕ್ಚುಲಿ ಅವ್ರ ರೆಗ್ಯುಲರ್ ಪ್ಯಾಟರ್ನ್ ಇದೆಯಲ್ಲ, ಅದನ್ನ ನನ್ನ ಇಡೀ ತಂಡ, ನಾನು ಅಂತ ಹೇಳಿದ್ರೆ ಅದು ಸ್ವಾರ್ಥ ಆಗುತ್ತೆ, ಬೇಡ. ಇಡೀ ತಂಡದ ಒಂದು ಸಪೋರ್ಟ್ ಇಂದ ನಾನು ಅವ್ರು ಸ್ಪಂದಿಸಿದ್ದಾರೆ. ಸರ್ ನಿಮ್ಗೆ ಹೆಂಗ್ ಬೇಕೋ ನೀವು ಮಾಡ್ಕೊಳ್ಳಿ ಸರ್, ನಾನು ರೆಡಿ ಸರ್ ಅಂತ.
ಸರ್,
ನೀವ್ ಇಟ್ಟಿರೋ ಟೈಟಲ್ಗೂ ಪ್ಲಸ್ ಅಂದ್ರೆ ನೀವ್ ಹೇಳ್ತಾ ಇರೋ ರೀತಿಗೂ ಒಂದಕ್ಕೊಂದಕ್ಕೆ ಸಂಬಂಧನೇ ಇಲ್ಲ.
ಓಕೆ
ಅಂದ್ರೆ ನೀವ್ ಹೇಳ್ತಾ ಇರೋದು ಬಂದು ಧರ್ಮ ಕೀರ್ತಿರಾಜ್ ಸರ್ನ ಒಂದ್ ಡಿಫ್ರೆಂಟ್ ಆಗಿ ತೋರಿಸ್ತೀನಿ ಅಂತ, ಬಟ್ ಟೈಟಲ್ ಅಂತ ಹೋದಾಗ UK love story ಅಂತ ಇದೆ. ಸೊ ಲವ್ ಸ್ಟೋರಿ ಮೀನ್ ಅದು ಅದೇ ಫೀಲೇ
ಸರ್, ಡಿಫ್ರೆಂಟ್ ಆಗಿ ಅಂದ್ರೆ ನಾನೇ ಮಂಗ್ಳೂರ್ ಕರ್ಕೊಂಡು ಹೋಗ್ಬಿಟ್ಟು ಇಲ್ಲಿಂದ ಇದಕ್ಕೆ ಕಳ್ಸಕ್ಕಾಗತ್ತಾ? ಕ್ಯಾರೆಕ್ಟರ್, ಅವ್ರ ಕ್ಯಾರೆಕ್ಟರ್ ಇದುವರೆಗೂ ಯಾವ್ದಾರು ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಮಾಡಿದಾರಾ? ಮಾಡಿಲ್ಲ ತಾನೆ. ಯಾವ್ದೋ ಅವ್ರಿಗೆ ಡಿಫ್ರೆಂಟೆ.
ಧರ್ಮ ಸರ್ ಲುಕ್ ಯಾವ ತರ ಇರುತ್ತೆ ಅಂದ್ರೆ ಹಳ್ಳಿ ತರ ಇರುತ್ತಾ, ಇವಾಗ ಹೆಂಗಿದ್ದೀರಾ ಹಂಗಿರುತ್ತೆ?
ಇಲ್ಲ, ರಿವೀಲ್ ಮಾಡ್ತೀನಿ, ಅದು ಕ್ಯಾರೆಕ್ಟರ್ ಫಸ್ಟ್ ಲುಕ್ ರಿವೀಲ್ ಮಾಡ್ತೀನಿ. ಇನ್ನೇನು ಸದ್ಯದಲ್ಲಿ ಪ್ಲಾನಿಂಗ್ ನಡೀತಿದೆ, ಅದೊಂದಷ್ಟು ಬಲವಾಗಿ ಪ್ಲಾನ್ ಮಾಡಬೇಕು, ಮಾಡಿದ್ದೀನಿ. ಫಸ್ಟ್ ಲುಕ್ ರಿಲೀಸ್ ಮಾಡ್ತೀನಿ, ಅದೊಂದಷ್ಟು ಬೇರೆ ಥರ.
ನವಗ್ರಹದಲ್ಲಿ ಇರುವ ಮಾತು ನಿಮ್ಗೆ ಸಿಗುತ್ತೆ. ಅದೇ ಚಿತ್ರರಂಗದ ಹಳೆ ಚಿತ್ರರಂಗ ಕರೆತರುವಂತರಾಗಿ ಈ ಪಿಕ್ಚರ್.
ಖಂಡಿತ ಸರ್, ಎಲ್ಲ ಹಳೆ ಎಲ್ಲ ಕಲಾವಿದರೆಲ್ಲ ತುಂಬ ದೊಡ್ಡ ದೊಡ್ಡವರು ಎಲ್ಲರೂ ಹಳಬ್ರು ಇದ್ದಾರೆ ಸರ್.
ನಿರ್ಮಾಪಕರು Suresh sir.
Okay, thank you.
ಮೊದಲನೇದು ಎಲ್ರಿಗೂ ನಾನು ಸಾರಿ ಕೇಳ್ತೀನಿ, ಯಾಕಂದ್ರೆ ಡಿಲೇ ಆಗಿದೆ. So very sorry about that. ಅದಕ್ಕಾಗಿ ನಾನು ಸಾರಿ ಕೇಳ್ತಾ ಇದ್ದೀನಿ. ಎರಡನೇದು ಎಲ್ರಿಗೂ ನಾನು thanks ಹೇಳ್ತೀನಿ. ಎಷ್ಟೊತ್ತು ನಮ್ಮ ಜೊತೆ ಇದ್ದು ನಮ್ಮನ್ನ ನೀವು ಸ್ಪಂದಿಸಿದ್ದೀರಾ, ನಮಗೆ welcome ಮಾಡಿದ್ದೀರಾ. ನಾವು ನಿಮ್ಗೆ welcome ಮಾಡ್ತಾ ಇದ್ದೀವಿ. UK love story ಚಿತ್ರತಂಡ ವಿಚಾರವಾಗಿ ನಿಮ್ಗೆ ಎಲ್ರಿಗೂ ನಾವು welcome ಮಾಡ್ತಾ ಇದ್ದೀವಿ. Thank you. ಹೇಳಿ ಸರ್. ನನ್ನ ಬ್ಯಾಕ್ಗ್ರೌಂಡು ನಾನು building engineer cum real estate business ಇದೆ ನನಗೆ. ಸಿನಿಮಾ ಮೇಲೆ ಒಂದು ಹುಚ್ಚು ಪ್ರೀತಿ ಸರ್, ಒಂದು ಆಸೆ, ಚಿಕ್ಕ ಒಂದು ಆಸೆ ಇತ್ತು ನಮಗೆ. ನಮಗೆ ಬಿಸ್ನೆಸ್ ಅಲ್ಲಿ ಸಾಕು, ನಾವು ಇರೋ ಬಿಸ್ನೆಸ್ ಅಲ್ಲಿ ಹಂಗೆ ಇರ್ಬೋದು. ಸೊ ಇದರಲ್ಲಿ ಬಂದು ಒಂದು ನ್ಯೂ ವೇ, ಒಂದು ನ್ಯೂ ಬಿಸ್ನೆಸ್ ನ ನಾವು ಒಳಗಡೆ ಎಂಟ್ರಿ ಆಗಿದ್ದೀವಿ. ಇದರಲ್ಲಿ ನಾವು ಬಿಸ್ನೆಸ್ ಮಾಡಬೇಕು, ಇನ್ನೊಂದು ಬಂದ್ಬಿಟ್ಟು ನಾವು ಬಂದ್ಬಿಟ್ಟು ಒಂದು ಈ ಸಮಾಜ ಒಳಗಡೆ ನಾವು ಒಂದು ಏನೋ ಎಲ್ಲೋ ಇದ್ದು ಎಲ್ಲೋ ಎಲ್ಲೋ ಬಂದು ಇವಾಗ ಏನೋ ಮಾಡ್ತಾ ಇದೀವಿ ಅಂತ ಮಾಡುವಾಗ ನಮ್ಮ ಹಿಂದೆ ಇರೋರು ಅದು ಮಾಡಕ್ಕೆ ಟ್ರೈ ಮಾಡ್ತಾರೆ. ಸಿನಿಮಾದಲ್ಲಿ ಸ್ಟೋರಿ ಸರ್, ಸ್ಟೋರಿ ಪ್ಲಸ್ ಬಂದ್ಬಿಟ್ಟು ಡಿಫ್ರೆಂಟ್ ಸ್ಟೈಲ್. ಇವಾಗ ನಾವು ಎಲ್ಲ ತುಂಬಾ ಪಿಕ್ಚರ್ ನಾವು ನೋಡ್ತಾ ಇದೀವಿ, ತುಂಬಾ ಸಿನಿಮಾ ಬೇರೆ ಬೇರೆ ಲ್ಯಾಂಗ್ವೇಜ್ ಸಿನಿಮಾಸ್ ಎಲ್ಲ ಲವ್ ಸ್ಟೋರೀಸ್ ನೋಡ್ತಾ ಇದೀವಿ. ಇದು ಸ್ವಲ್ಪ ಡಿಫ್ರೆಂಟ್ ಇದೆ. ಸೊ ಅದನ್ನ ನೋಡುವಾಗ ಕೇಳುವಾಗ ಸ್ಟೋರಿ ಕೇಳಿದೆ ನಾನು, ನನ್ಗೆ ತುಂಬಾ ಇಷ್ಟ ಆಯ್ತು. ಸರಿ ಸರ್ ಓಕೆ ನಾವು ಮಾಡೋಣ ಅಂತ ಹೇಳ್ದೆ. ಆಮೇಲೆ ಧರ್ಮ ಸರ್ ಬರ್ತಾರೆ ಹೀರೋ ಅಂತ ಹೇಳಿದ್ರು. ಓಕೆ ಸರ್ ಮಾಡಿ ಅಂತ ನಾವು ಹೋಗಿ ಅವ್ರನ್ನ ಭೇಟಿ ಮಾಡಿ ಅವ್ರ ಜೊತೆ ಕೂತ್ಕೊಂಡು ನಾವು ಮಾತಾಡಿ, ಸರ್ ಈ ತರ ಮಾಡ್ತಾ ಇದೀವಿ ಅಂದ್ರೆ ಅವರು ಓಕೆ ಸರ್ ಮಾಡೋಣ ಅಂತ ಅವ್ರು ಹೇಳಿದ ತಕ್ಷಣ ನಾವು.
ಡಾಕ್ಟರ್ ಕಿರಣ್ ತೋಟಂಬೈಲು. ನಿಮಗೆ ಗೊತ್ತಿರಂಗೆ ಉಪ್ಪಿ ಸರ್ ಅವರ I love you ಇಂದ ಬಂದೆ. ಸೊ ಮಾತಾಡೋಕ್ಕಿಂತ ಮೊದಲು ಆರ್ ಚಂದ್ರ ಅವ್ರಿಗೊಂದು thanks. ನನ್ನಲ್ಲಿ ಒಬ್ಬ ಸಂಗೀತ ನಿರ್ದೇಶಕ ಇದ್ದಾನೆ ಅಂತ ನನಗೆ ತೋರಿಸ್ಕೊಟ್ಟ ಒಬ್ಬ ನಿರ್ದೇಶಕ. ಸೊ ಅವ್ರ ಜೊತೆ ಕೆಲಸ ಮಾಡಿ ಒಳ್ಳೆ ಹಾಡುಗಳು ಕೊಡೋಕ್ಕೆ ಪ್ರಯತ್ನ ಪಟ್ಟೆ, ಹಿಟ್ಟು ಆಯಿತು ಅಂದ್ಕೊಂಡಿದ್ದೀನಿ. ಸೊ ಅದಾದಮೇಲೆ ನಾನು ಬೇಸಿಕ್ಲಿ ವೈದ್ಯನಾಗಿರೋದ್ರಿಂದ ಸಿನಿಮಾ ಹಾಗೂ ನನ್ನ ವೈದ್ಯಕೀಯ ಎರಡು ಪ್ರೊಫೆಷನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲ ಚಿತ್ರಗಳು ಬರ್ತಾ ಇರೋದನ್ನ ಒಪ್ಕೊತಾ ಇಲ್ಲ, ಕೆಲವು ಮಾತ್ರ ಸ್ಟೋರಿ ಚೆನ್ನಾಗಿರೋದು, ಸ್ವಲ್ಪ ಪ್ರಾಜೆಕ್ಟ್ ಚೆನ್ನಾಗಿರೋದು ನೋಡ್ಕೊಂಡು ಒಪ್ಕೊತಾ ಇದ್ದೀನಿ. ಸೊ ಡೈರೆಕ್ಟರ್ ಸರ್ ಬಂದು ಕತೆ ಹೇಳಿದಾಗ ನನಗೆ ತುಂಬ ಇಷ್ಟ ಆಯಿತು, ಖಂಡಿತವಾಗ್ಲೂ ಮಾಡ್ತೀನಿ ಅಂದೆ. ಸೊ ಹಾಗಾಗಿ ಈ ಸಿನಿಮಾದಲ್ಲಿ ನಾನಿದ್ದೀನಿ. ಇದರಲ್ಲಿ 4 ಹಾಡಿದೆ. ಒಂದು ತಾತ ಸಾಂಗು, ಒಂದು ಇಂಟ್ರೊಡಕ್ಷನ್ ಸಾಂಗು, ಒಂದು ರೊಮ್ಯಾಂಟಿಕ್ ಸಾಂಗು, ಮಾಂಟೇಜು. ಸಾಹಿತ್ಯ ಈಗ ಒಂದು ಸಾಂಗ್ ಆಗಿದೆ, ಬಟ್ ಇನ್ನು ಮಿಕ್ಕಿದ್ದೆಲ್ಲ ಈಗ ಆಗ್ತಾ ಇದೆ. ಸೊ ಇನ್ನು ಡಿಸ್ಕಷನ್ ಅಲ್ಲಿ. ಹೌದು, ಆಕ್ಚುಲಿ ಚಂದ್ರ ಸರ್ನ ಕರೆದಿದ್ದೆ ಇವತ್ತು, ಬರ್ತೀನಿ ಅಂದಿದ್ರು, ಬಟ್ ಕಾರಣಾಂತರಗಳಿಂದ ಬಂದಿಲ್ಲ, ಮೋಸ್ಟ್ಲಿ ಅದಕ್ಕೆ ಇರಬೇಕು. ಸೊ ಚಂದ್ರ ಸರ್ ನನಗೆ ಈ ಸಿನಿಮಾ ಇದರಲ್ಲಿ ನನಗೊಂದು ತಂದೆ ಇದ್ದಂಗೆ. ಸೊ ಅವ್ರಿಗೆ ನಾನು ಈ ಮೂಲಕ ನಾನು ಹ್ಯಾಪಿ ಬರ್ಡೇ ವಿಶ್ ಮಾಡ್ತೀನಿ. Chandru sir, wish happy birthday. ಹೌದು, ಅದು ಇನ್ನೂ ಗೊತ್ತಿಲ್ಲ, ಇನ್ನೂ ಮೀಟ್ ಆಗಿಲ್ಲ.
Okay, thank you.
ನಮಸ್ಕಾರ. ಇದು ನಂದು ಎರಡನೇ ಸಿನಿಮಾ, ಆದರೂ ಇದು ಫಸ್ಟ್ ಸಿನಿಮಾ ಥರನೇ ಇದೆ ವರ್ಕ್ ಮಾಡೋದು. ಸೊ ಡೈರೆಕ್ಟ್ರು ಬಂದು ಕತೆ ಹೇಳಿದ್ದಾರೆ, ನಾವು ಸಹ ಡೈರೆಕ್ಟರ್ ಜೊತೆ ಟ್ರಾವೆಲ್ ಮಾಡಿದ್ದೀವಿ, ಉತ್ತರ ಕರ್ನಾಟಕ ಎಲ್ಲ ಟ್ರಾವೆಲ್ ಮಾಡಿದ್ದೀವಿ. ಅಲ್ಲಿ ಹೋದಾಗ ನಮ್ಗೆ ಆಗಿರೋಂಥ ಅನುಭವಗಳು ಹೆಂಗಿತ್ತು ಅಂದರೆ, ಟೋಟಲಿ ನಮ್ಮ ಕಡೆ ಮಾಡೋ ಸಿನಿಮಾಗೂ ಉತ್ತರ ಕರ್ನಾಟಕ ಅವರು ಕಾಸ್ಟ್ಯೂಮ್ ಇರ್ಬೋದು, ಲೊಕೇಶನ್ ಇರ್ಬೋದು, ಅವ್ರು ಇರೋ ಮನೆತನಗಳಿರ್ಬೋದು, ಊಟದ್ರಲ್ಲೂ ಅಷ್ಟೇ ತುಂಬ ಡಿಫ್ರೆಂಟ್ ಇದೆ. ಬಟ್ ಅವ್ರು ಮಾತಾಡೋ ಲ್ಯಾಂಗ್ವೇಜು ಸಹ ಅದು ನಮಗೆ ಅರ್ಥ ಆಗೋದಿಲ್ಲ, ಅವ್ರು ಏನು ಮಾತಾಡ್ತಾರೆ ಏನು ಅನ್ನೋದು. ನಮ್ಗೆ ನಾವು ನಾರ್ಮಲಾಗಿ ಕನ್ನಡ ಮಾತಾಡ್ತೀವಿ, ಅಲ್ಲಿ ಹೋದ್ರೆ ಅವ್ರು ಮಾತಾಡೋ ಕನ್ನಡ ನಮ್ಗೆ ಅರ್ಥನೇ ಆಗೋದಿಲ್ಲ, ಅವ್ರು ಏನೇನೋ ಮಾತಾಡ್ತಿರ್ತಾರೆ. ಸೊ ಅವ್ರವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೊಂದು ಡಿಫಿಕಲ್ಟ್ ಇದೆ ಸಿನಿಮಾದಲ್ಲಿ. ಮತ್ತೆ ನಮ್ಗೆ ತೋರಿಸಿರೋ ಲೊಕೇಶನ್ಸು ಮತ್ತೆ ಇವಾಗ ಸೆಟ್ಗೆ ಏನು ಪ್ಲ್ಯಾನ್ ಮಾಡಿದ್ದಾರೆ ಅದೆಲ್ಲ ಬಂದ್ಬಿಟ್ಟು ತುಂಬ ಕಷ್ಟ ಇದೆ. ಆ ಜಾಗದಲ್ಲಿ ಬಂದು ಬಿಸಿಲಲ್ಲಿ ಅಲ್ಲಿರೋಂಥ ಟೆಂಪ್ರೇಚರಲ್ಲಿ ಟೆಕ್ನಿಷಿಯನ್ಸ್ ನಾವೆಲ್ಲ ವರ್ಕ್ ಮಾಡೋದು ತುಂಬ ಕಷ್ಟ. ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಅಂತಲೇ ಯಾರೇ ಇರ್ಬೋದು, ಲೈಟ್ ಮ್ಯಾನ್ಸ್ ಇರ್ಬೋದು, ಇವಾಗ ಸೆಟ್ ಆರ್ಟ್ ಡೈರೆಕ್ಟ್ರು ಯಾರೇ ಬಂದ್ರೂ ತುಂಬ ಕಷ್ಟ ಇದೆ. ಸೊ ಅಷ್ಟೊಂದು ಶ್ರಮ ಪಟ್ಟು ಅಲ್ಲಿ ಸೆಟ್ ಮಾಡೋಕೆ ಪ್ಲ್ಯಾನ್ ಮಾಡ್ತಾರೆ. 15 ದಿನ ಕಂಪ್ಲೀಟಾಗಿ ಒಂದು ಸೆಟ್ಟನ್ನು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಸೊ ಇದು ಈ ಥರ ನಡೀತಾ ಇರೋದು. ಸೊ ಇನ್ನೇನಾದ್ರು ಕೇಳಬೇಕಂದ್ರೆ ಕೇಳಿ.